ಅಮೆರಿಕದ ಮೇಲೆ ಇತರ ರಾಷ್ಟ್ರಗಳು ಹೇರುತ್ತಿರುವ ಸುಂಕದ ನೀತಿಯ ಬಗ್ಗೆ ಸಮರ ಸಾರುವ ನೂತನ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಹೊಸ ತೆರಿಗೆಯ ನೀತಿಯನ್ನು ಘೋಷಿಸಿದ್ದಾರೆ. ಇದರ ಬಗ್ಗೆ ಮಾಹಿತಿ ಕೊಡ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ DDU News channel ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಲೈಕ್, ಶೇರ್ ಮೂಲಕ ನಮ್ಮನ್ನು ಬೆಂಬಲಿಸಿ. ಅಮೆರಿಕದ ವಿಮೋಚನಾ ದಿನಾಚರಣೆಯಂದೇ ಹೊಸ ನೀತಿಯನ್ನು ಘೋಷಿಸಿರುವ ಟ್ರಂಪ್ ಅವರು ಭಾರತದ ಉತ್ಪನ್ನಗಳ ಮೇಲೆ ಶೇಕಡ ಇಪ್ಪತ್ತಾರರಷ್ಟು ಸುಂಕ ವಿಧಿಸಿದ್ದಾರೆ. ಈ ವೇಳೆ ಮಾತನಾಡಿದ ಅವರು, ಭಾರತ ಮತ್ತು ಚೀನಾ ನಮ್ಮ ಮೇಲೆ ಗಣನೀಯ ಪ್ರಮಾಣದ ಪರಸ್ಪರ ಸುಂಕವನ್ನು ವಿಧಿಸುತ್ತಿದ್ದರು. ನಾವು ಅವರ ಮೇಲೆ ದಯೆ ತೋರಿ ಅವರು ವಿಧಿಸುತ್ತಿರುವ ಸುಂಕದ ಪ್ರಮಾಣಕ್ಕಿಂತ ಅರ್ಧ ಭಾಗದಷ್ಟು ಸುಂಕ ವಿಧಿಸುತ್ತಿದ್ದೇವೆ ಎಂದರು. ಭಾರತದ ಬಗ್ಗೆ ಮಾತನಾಡುತ್ತಾ ದೆಹಲಿಯ ಸುಂಕವನ್ನು ಅತಿ ಕಠಿಣವೆಂದು ಬಣ್ಣಿಸಿದರು. ಭಾರತದ ಪ್ರಧಾನಿ ನರೇಂದ್ರ ಮೋದಿ ಇತ್ತೀಚೆಗೆ ಅಮೆರಿಕಕ್ಕೆ ಬಂದು ಹೋದರು. ಅವರು ನನ್ನ ಉತ್ತಮ ಸ್ನೇಹಿತ. ಆದರೆ ನಾನು ಅವರಿಗೆ ನೀವು ನನ್ನ ಸ್ನೇಹಿತ, ಆದರೆ ನೀವು ನಮ್ಮನ್ನು ಸರಿಯಾಗಿ ನೋಡಿಕೊಳ್ಳುತ್ತಿಲ್ಲ ಎಂದು ಹೇಳಿದೆ. ಭಾರತವು ನಮಗೆ ಶೇಕಡ ಇಪ್ಪತ್ತೈದರಷ್ಟು ತೆರಿಗೆ ವಿಧಿಸುತ್ತಿದೆ. ಆದ್ದರಿಂದ ನಾವು ಅವರಿಗೆ ಇಪ್ಪತ್ತಾರು ಅರ್ಧ ಭಾಗದಷ್ಟು ತೆರಿಗೆ ವಿಧಿಸುತ್ತಿದ್ದೇವೆ ಎಂದರು. ಅಮೆರಿಕಕ್ಕೆ ಭಾರತದಿಂದ ರಫ್ತಾಗುವ ಎಲ್ಲ ಆಟೋಮೊಬೈಲ್ಗಳ ಮೇಲೆ ಶೇಕಡ ಇಪ್ಪತ್ತೈದರಷ್ಟು ತೆರಿಗೆಯನ್ನು ಟ್ರಂಪ್ ಸರ್ಕಾರ ಘೋಷಿಸಿದ್ದು, ಈ ಹೊಸ ನೀತಿ ಇಂದಿನಿಂದಲೇ ಜಾರಿಯಾಗಲಿದೆ. ಅಮೆರಿಕದ ಅತಿದೊಡ್ಡ ಮಿತ್ರ ರಾಷ್ಟ್ರಗಳಾಗಿರುವ ಯುರೋಪಿನ ಒಕ್ಕೂಟದ ಮೇಲೆ ಶೇಕಡ ಇಪ್ಪತ್ತರಷ್ಟು ಮತ್ತು ಇಂಗ್ಲೆಂಡಿನ ಮೇಲೆ ಶೇಕಡ ಹತ್ತರಷ್ಟು ಸುಂಕ ವಿಧಿಸಲಾಗಿದೆ. ಯುರೋಪಿನ ಒಕ್ಕೂಟದಿಂದ ಆಮದು ಮಾಡಿಕೊಳ್ಳುವ ಎರಡು ಪ್ರಮುಖ ವ್ಯಾಪಾರ ಪಾಲುದಾರರು ಮತ್ತು ಮಿತ್ರ ರಾಷ್ಟ್ರಗಳಾದ ಯುಕೆಯಿಂದ ಶೇಕಡ ಇಪ್ಪತ್ತರಷ್ಟು ಮತ್ತು ಯುಕೆಯಿಂದ ಶೇಕಡ ಹತ್ತರಷ್ಟು ಸುಂಕವನ್ನು ಘೋಷಿಸಿದರು. ಇನ್ನು ಜಪಾನ್ ಮೇಲೂ ಕೂಡ ಅವರು ಶೇಕಡ ಇಪ್ಪತ್ನಾಲ್ಕರಷ್ಟು ಸುಂಕವನ್ನು ವಿಧಿಸಿದರು.